Welcome to my channel. ನಾನು nandini. ನಾನು ಈ ದಿನ ಕನ್ನಡ ವ್ಯಾಕರಣದಲ್ಲಿ ಛಂದಸ್ಸಿನ ಬಗ್ಗೆ ತಿಳಿಸಿಕೊಡ್ತೀನಿ. ನಾನು ಹೈಸ್ಕೂಲ್ಗೆ ಬಹಳ ಮುಖ್ಯವಾದದ್ದು ಛಂದಸ್ಸು. ಹಾಗಾದರೆ ಛಂದಸ್ಸು ಅಂದ್ರೆ ಏನು ಅನ್ನೋದ್ರ ಬಗ್ಗೆ ನಾವು ತಿಳ್ಕೊಳ್ಳೋಣ. ಛಂದಸ್ಸು ಅಂತ ಹೇಳಿದ್ರೆ ಒಲಿಸು, ಸಂತೋಷ ಪಡು ಅಂತ ಅರ್ಥವನ್ನ ನೀಡುತ್ತೆ. ವ್ಯಾಕರಣ ಗದ್ಯ ಪದ್ಯಗಳಿಗೆ ಎರಡಕ್ಕೂ ಸಂಬಂಧಿಸಿದ ಶಾಸ್ತ್ರವಾದರೆ ಛಂದಸ್ಸು ಪದ್ಯಗಳಿಗೆ ಮಾತ್ರ ಸಂಬಂಧಿಸಿದಂತಹ ಶಾಸ್ತ್ರವಾಗಿದೆ. ಪದ್ಯಗಳನ್ನ ಅನೇಕ ರೀತಿಯಲ್ಲಿ ಬರೀತಾರೆ. ನಾಲ್ಕು ಸಾಲು ಬರೀತಾರೆ, ಮೂರು ಸಾಲು, ಆರು ಸಾಲು, ಕೆಲವು ಉದ್ದ ಸಾಲುಗಳು, ಕೆಲವು ಚಿಕ್ಕ ಸಾಲುಗಳನ್ನ ಬರೀತಾರೆ ಪದ್ಯಗಳು. ಹೀಗೆ ನಾನಾ ರೀತಿಯಲ್ಲಿದೆ. ಅದನ್ನು ನಾವು ಚಂದ ಅಂದ್ರೆ ಒಲಿಸು, ಸಂತೋಷ ಪಡುವಂತ ಅರ್ಥವನ್ನ ನೀಡುತ್ತೆ. ನಮ್ಗೆ ಈ ಛಂದಸ್ಸನ್ನ ತಿಳಿಸುವಂತಹ ಒಂದು ಗ್ರಂಥ ಅಂತಂದ್ರೆ ಛಂದೋಂಬುದಿ. ಇದು ಕ್ರಿಸ್ತಶಕ ಒಂಬೈನೂರ ತೊಂಬತ್ತು ಒಂದನೇ ನಾಗವರ್ಮ ಬರೆದಂತಹ ಛಂದೋಂಬುದಿ ಅನ್ನುವಂತಹ ನಮಗೆ ಆ ಗ್ರಂಥ ಸಿಕ್ಕಿದೆ. ಆ ಗ್ರಂಥದ ಮೂಲಕ ಛಂದಸ್ಸನ್ನು ನಾವು ಕನ್ನಡದಲ್ಲಿ ಅಳವಡಿಸಿಕೊಂಡಿದ್ದೀವಿ. ಆ ಛಂದೋಂಬುದಿ ಪೂರ್ಣವಾಗಿ ಹಳಗನ್ನಡದಲ್ಲಿದೆ. ನಂತರ ಕ್ರಿಸ್ತಶಕ ಒಂಬೈನೂರ ನಲವತ್ತೊಂದು ಪಂಪಕವಿ, ಆದಿ ಕನ್ನಡದ ಆದಿಕವಿ ಅಂತ ಹೇಳ್ತಾರೆ ಪಂಪಕವಿಗೆ. ಆದಿಪುರಾಣ ಅವರ ಒಂದು ಗ್ರಂಥಗಳು, ಆದಿಪುರಾಣ ಮತ್ತು ವಿಕ್ರಮಾರ್ಜುನ ವಿಜಯ ಅಂತ ಹೇಳಿ. ಇದಕ್ಕಿಂತ ಮೊದಲೇ ಪಂಪಕ್ಕಿಂತ ಪಂಪನಿಗಿಂತ ಮೊದಲೇ ಅನೇಕ ಕವಿಗಳು ಬರೆದಿದ್ದಾರೆ ಗ್ರಂಥಗಳನ್ನ. ಆದರೆ ಅವು ಯಾವ ಲಭ್ಯವಾಗಿಲ್ಲ ಇದುವರೆಗೂ. ಹಾಗಾಗಿ ಪಂಪನ ಆದಿಕವಿ ಆದಿಕವಿ ಪಂಪನ ಪಂಪ ಕವಿಯ ಆದಿಪುರಾಣನೇ ಮೊದಲನೇದು ಅಂತ ನಾವು ಹೇಳ್ತೀವಿ. ನಂತರ ಒಂಬತ್ತನೇ ಶತಕದಲ್ಲಿ ನೃಪತುಂಗ ಕವಿರಾಜ ಮಾರ್ಗದಲ್ಲೂ ಕೂಡ ನಾವು ಛಂದಸ್ಸನ್ನ ಕಾಣ್ತೀವಿ. ಈಗ ಛಂದಸ್ಸು ಹೇಗೆ ಹೈಸ್ಕೂಲ್ ಮಕ್ಕಳಿಗೆ ಬಹಳ ಉಪಯುಕ್ತವಾದದ್ದು ಛಂದಸ್ಸು. ಛಂದಸ್ಸಿನಲ್ಲಿ ಒಂದು ಮೂರು ವಿಧಗಳನ್ನ ಕಾಣ್ತೀವಿ. ಒಂದು ಮಾತ್ರಾಗಣ, ಅಕ್ಷರಗಣ, ಅಂಶಗಣ ಅಂತ ಹೇಳಿ. ಒಂದು ಮಾತ್ರಾಗಣ, ಎರಡು ಅಕ್ಷರಗಣ, ಮೂರು ಅಂಶಗಣ.
ಹಾಗಾದ್ರೆ ಮಾತ್ರಾಗಣ ಅಂದ್ರೆ ಏನು? ಮಾತ್ರಾಗಣ ಮಾತ್ರೆಗಳ ಸಹಾಯದಿಂದ ಪದ್ಯವನ್ನ ರಚನೆಯನ್ನು ಮಾಡುವಂಥದ್ದು. ಮಾತ್ರಾಗಣ ಮಾತ್ರೆಗಳು ಅಂದ್ರೆ ನಾವು ಹ್ರಸ್ವ ಸ್ವರವನ್ನ ಒಂದು ಮಾತ್ರಾ ಕಾಲದಲ್ಲಿ ಉಚ್ಚಾರಣೆ ಮಾಡ್ತೀವಿ ಅಂತ ಹೇಳ್ತೀವಿ. ಹಾಗಾದ್ರೆ ಹ್ರಸ್ವ ಸ್ವರವನ್ನ ಒಂದು ಮಾತ್ರಾ ಕಾಲ ಅಂತಂದ್ರೆ ಕ ಅಂದ್ರೆ ಸ್ವಲ್ಪ ಸಮಯವನ್ನು ತೆಗೆದುಕೊಂಡು ಉಸಿರನ್ನ ಜಾಸ್ತಿ ಬಿಡದೆ ಹೇಳುವಂತಹದ್ದೇ ನಾವು ಹ್ರಸ್ವ ಸ್ವರ ಅಂತ ಹೇಳ್ತೀವಿ. ದೀರ್ಘ ಸ್ವರ ಅಂತಂದ್ರೆ ಎರಡು ಮಾತ್ರಾ ಕಾಲದಲ್ಲಿ ಉಚ್ಚರಿಸಲ್ಪಡುವಂತಹದ್ದು, ಮೂರು ಮಾತ್ರಾ ಕಾಲದಲ್ಲಿ ಅಂತಂದ್ರೆ ಪ್ಲುತ ಸ್ವರ ಅಂತ ಹೇಳ ಹೇಳುವಂತಹದ್ದು. ಇಲ್ಲಿ ಮಾತ್ರಾಗಣ ಮಾತ್ರೆಗಳನ್ನ ಮಾತ್ರೆಗಳ ಮೂಲಕ, ಮಾತ್ರೆಗಳು ಅಂದ್ರೆ ಏನು? ಮಾತ್ರೆಗಳನ್ನ ನಾವು ಈ ಹ್ರಸ್ವ ಸ್ವರ ಅಂದರೆ ಒಂದು ಮಾತ್ರಾ ಕಾಲದಲ್ಲಿ ಉಚ್ಚರಿಸಲ್ಪಡುವಂತಹ ಚಿಹ್ನೆಯನ್ನ ನಾವು ಲಘು ಅಂತ ಹೇಳ್ತೀವಿ. ಲಘು ಈ ಚಿಹ್ನೆಯಿಂದ ನಾವು ಗುರುತಿಸಲ್ಪಡ್ತೀವಿ. ಹಾಗಾದ್ರೆ ಲಘು ಯಾವುದು? ಹ್ರಸ್ವ ಸ್ವರಗಳೆಲ್ಲ ಲಘುವಾಗಿರುತ್ತೆ. ಉದಾಹರಣೆ ನೋಡಿ, ಅ, ಇ, ಉ, ರು, ಎ, ಓ, ಈ ಎಲ್ಲ ಅಕ್ಷರಗಳು ಲಘುವಾಗೇ ಇರುತ್ತೆ. ದೀರ್ಘ ದೀರ್ಘ ಸ್ವರ ಅಂತಂದ್ರೆ ಎರಡು ಮಾತ್ರಾ ಕಾಲದಲ್ಲಿ ಉಚ್ಚರಿಸಲ್ಪಡುವಂಥದ್ದು, ಎರಡು ಮಾತ್ರಾ ಕಾಲದಲ್ಲಿ ಅದನ್ನು ನಾವು ಗುರು ಅಂತ ಹೇಳ್ತೀವಿ. ಈ ತರ ಚಿಹ್ನೆಯನ್ನ ಬಳಸಿ ಗುರು ಅಂತ ಹೇಳ್ತೀವಿ. ಇದು ಎರಡು ಮಾತ್ರೆಗಳು, ಇದು ಒಂದು ಮಾತ್ರೆ. ಈ ಮಾತ್ರಾಗಣದಲ್ಲಿ ಯಾವುದಕ್ಕೆ ಯಾವ ಪದ್ಯಗಳು ಸಂಬಂಧಪಟ್ಟಿದೆ ಅಂತಂದ್ರೆ ಕಂದ ಪದ್ಯ, ಕಂದ ಪದ್ಯಕ್ಕೆ ಇನ್ನೊಂದು ಸಾಲು ಚೌಪದಿ ಹಾಗೂ ಷಟ್ಪದಿ. ಷಟ್ಪದಿ ಅಂತಂದ್ರೆ ಆರು ಸಾಲಿನ ಪದ್ಯಗಳನ್ನ ನಾವು ಈ ಮಾತ್ರಾಗಣಕ್ಕೆ ಅನ್ವಯಿಸಲ್ಪಡುತ್ತೆ. ಈಗ ದೀರ್ಘಸ್ವರಗಳು, ದೀರ್ಘಸ್ವರಗಳಿಗೆ ಯಾವುದು? ಆ, ಇ, ಉ, ಎ, I, O, ಔ, ಇದೆಲ್ಲ ಗುರು ಅಂದರೆ ಎರಡು ಮಾತ್ರಾಕಾಲದಲ್ಲಿ ಇದನ್ನ ಎರಡು ಮಾತ್ರೆಗಳು ಅಂತ ಹೇಳ್ತೀವಿ. ಇದನ್ನ ಗಣವಿಭಾಗ ಕೂಡ ಮಾಡಬೇಕು. ಗಣವಿಭಾಗವನ್ನ ಮಾಡೋದೇ ಮಾತ್ರೆಗಳ ಒಂದು ಆ ಮಾತ್ರೆಗಳ ಸಹಾಯದಿಂದ, ಅಂದ್ರೆ ನಾಲ್ಕು ಮಾತ್ರೆಗಳು, ಮೂರು ಮಾತ್ರೆಗಳು, ಮೂರು ನಾಲ್ಕು ಮಾತ್ರೆಗಳನ್ನ ಗಣವಿಭಾಗ ಮಾಡೋದನ್ನ ನಾವು ಮಾತ್ರಾಗಣ ಅಂತ ಹೇಳುವಂತದ್ದು. ಈಗ ಅಂ, ಅಂ ಕೂಡ ಗುರುನೇ, ಅಹ ಕೂಡ ಗುರುನೇ. ನಂತರ ವ್ಯಂಜನಾಕ್ಷರಗಳು ಕೂಡ ಅದರ ಹಿಂದಿನ ಅಕ್ಷರ. ಈಗ ಚ, ಇಲ್ಲಿ ಯಾವ್ದು ಬರೆಯೋಣ? ಛ ಛ ಇದರ ಹಿಂದಿನ ಅಕ್ಷರ ಕೂಡ ಇಲ್ಲಿ ಗುರು ಅಂತ ನಾವು ಗುರುತಿಸಲ್ಪಡ್ತೀವಿ. ಇದಕ್ಕೆ ಯಾವುದನ್ನ ಹಾಕೋಲ್ಲ, ಇದರ ಹಿಂದಿನ ಅಕ್ಷರವನ್ನು ನಾವು ಗುರು ಅಂತ ಗುರುತಿಸಲ್ಪಡ್ತೀವಿ. ಈಗ ಒತ್ತಕ್ಷರ, ಒತ್ತಕ್ಷರದ ಹಿಂದಿನ ಅಕ್ಷರ ಅಂತ ಹೇಳ್ತೀವಿ. ಈಗ ರಕ್ತ, ರಕ್ತ ಕಾಗೆ ತಾವತ್ತಿದೆ, ಕಾಗೆ ತಾವತ್ತಿದೆ, ಇದರ ಹಿಂದಿನ ಅಕ್ಷರ ಕೂಡ ಗುರು ಆಗುತ್ತೆ, ಇದು ಲಘುನೆ ಆಗುತ್ತೆ. ಇದು ಬಹಳ ಈಸಿಯಾಗಿ ನೀವು ನೆನಪಿನಲ್ಲಿ ಇಟ್ಕೋಬಹುದು. ಹ್ರಸ್ವ ಸ್ವರಗಳೆಲ್ಲ ಲಘು ಆಗುತ್ತೆ, ದೀರ್ಘ ಸ್ವರಗಳೆಲ್ಲ ಗುರು ಆಗುತ್ತೆ ಅನ್ನೋದನ್ನ ನೀವು ಗುರುತು ಮಾಡ್ಕೊಳ್ಬೇಕು. ನೆಕ್ಸ್ಟ್ ನಿಮಗೆ ಕಂದ ಪದ್ಯ, ಷಟ್ಪದಿ ಹೇಗೆ ಮಾತ್ರಾಗಣವನ್ನ ಎಣಿಸಿ ಅದನ್ನ ಹೇಗೆ ಗಣ ವಿಭಾಗ ಮಾಡೋದು ಹೇಗೆ ಅನ್ನೋದನ್ನ ನಾನು ತಿಳಿಸಿಕೊಡ್ತೀನಿ ಮುಂದಿನ ವಿಡಿಯೋ. ನಾವು ಯಾವುದು ಹ್ರಸ್ವ ಸ್ವರ, ದೀರ್ಘ ಸ್ವರ ಯಾವುದು, ಯಾವುದಕ್ಕೆ ಲಘು ಮತ್ತೆ ಗುರುವನ್ನ ಹಾಕಬೇಕು ಅನ್ನೋದನ್ನ ನಾನು ಹೇಳಿದ್ದೆ. ಈಗ ಅದರ ಉದಾಹರಣೆಯನ್ನು ನಾನು ಕೊಡ್ತಾ ಇದ್ದೀನಿ. ಈ ನಿಯಮವನ್ನು ನೀವು ತಿಳ್ಕೊಂಡ್ರೆ, ಈ ಒಂದು ಸೂತ್ರಗಳನ್ನ ನೀವು ತಿಳ್ಕೊಂಡ್ರೆ ಲಘು ಗುರುವನ್ನ ಬಹಳ ಈಸಿಯಾಗಿ ಸುಲಭವಾಗಿ ಹಾಕ್ಬೋದು. ಇಲ್ಲಿ ನೋಡಿ, ದೀರ್ಘ ಸ್ವರಾಕ್ಷರಗಳು ಗುರು ಅಂತ ಹೇಳ್ತೀವಿ. ದೀರ್ಘ ಸ್ವರಾಕ್ಷರಗಳು ನೋಡಿ, ಆ ಗುರು, ಈ ಗುರು, ಉ ಗುರು, ಎ ಗುರು, I ನೋಡ್ರಿ, ಐಗೆ ನಾವು ಕೈ. ಇದನ್ನ ಎಲ್ಲ ಮಕ್ಕಳೆಲ್ಲ ಏನ್ ಮಾಡ್ತಾ ಏನ್ ಮಾಡ್ತಾರೆ ಅಂದ್ರೆ, ಕೈ ಅಂತಂದ್ರೆ ಒತ್ತಕ್ಷರ ಅಂತ ತಿಳ್ಕೊತಾರೆ. ಏನ್ ತಿಳ್ಕೊಂತಾರೆ? ಒತ್ತಕ್ಷರ. ಇದು ದೀರ್ಘ ಸ್ವರ ಅಂತಾನೆ ಹೇಳ್ಬೇಕು ಐ. ಇದನ್ನ ನಾವು ಗುರು ಅಂತಾನೆ ತಿಳ್ಕೊಬೇಕು. ಹೀಗೆ ರು, ರೂನ ಏನ್ ಮಾಡ್ತಾರೆ, ದೀರ್ಘ ಸ್ವರ ಅಂತ ತಿಳ್ಕೊಂಡ್ ಒತ್ತಕ್ಷರ ಅಂತ ತಿಳ್ಕೊಂತಾರೆ. ಕೃ, ಕಾಗೆ ಒಟ್ರ ಸುಳಿ ಕೃ, ಇದನ್ನು ಕೂಡ ಏನ್ ಮಾಡ್ತಾರೆ, ಇದು ಲಘು ಆಗುತ್ತೆ. ಇದನ್ನ ಏನ್ ಮಾಡ್ತಾರೆ, ಒತ್ತಕ್ಷರ ಅಂತ ತಿಳ್ಕೊಂಡು ಇದರ ಹಿಂದಿನ ಅಕ್ಷರಕ್ಕೆ ಏನ್ ಮಾಡ್ತಾರೆ, ಗುರುವನ್ನ ಹಾಕ್ತಾರೆ. ಇದು ತಪ್ಪಾಗತ್ತೆ, ಆದ್ರಿಂದ ಇದು ಇದು ಲಘು ಆಗುತ್ತೆ, ಕೈ ಅನ್ನೋದು ಗುರು ಆಗುತ್ತೆ ಅನ್ನೋದನ್ನ ನಾವು ತಿಳ್ಕೋಬೇಕು. ಆಮೇಲೆ ದೀರ್ಘ ಸ್ವರದಿಂದ ಕೂಡಿದ ಗುಣಿತಾಕ್ಷರಗಳು, ಗುಣಿತಾಕ್ಷರಗಳಿಗೆ ಸ್ವರದ ಒಂದು ಸಹಾಯ ಬೇಕೇ ಬೇಕು. ನೋಡಿ, ಕಾ ಇದು ಕೂಡ ಏನಾಗುತ್ತೆ, ದೀರ್ಘ ಸ್ವರ. ಇದು ಕೀ ದೀರ್ಘ, ಗುರು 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 ಗುರು.
ಇಲ್ಲಿ ನೋಡಿ, ನೋವು ಅನ್ನೋದು ಕೂಡ ಗುರುನೇ. ಇದನ್ನ ಮಕ್ಕಳ ದೀರ್ಘ ಸ್ವರ ಅಲ್ಲ ಅಂತ ಹೇಳಿ ಲಘುನ ಹಾಕ್ತಾರೆ, ಹಾಗಾಗಿ ತಪ್ಪಾಗುತ್ತೆ. ಇದು ಗುರುವಿನೇ ಗುರುನೇ ಆಗಿರುತ್ತೆ. ಅನುಸ್ವಾರ ವಿಸರ್ಗಗಳಿಂದ ಕೂಡಿದಂತಹ ಅಕ್ಷರಗಳು. ಇದು ಗುರು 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 ಗುರು. ನಂತರ ಒತ್ತಕ್ಷರದ ಹಿಂದಿನ ಅಕ್ಷರಗಳು ಅಂತ ಹೇಳ್ತೀವಿ. ಒತ್ತಕ್ಷರದ ಹಿಂದಿನ ಅಕ್ಷರಗಳು ನೋಡ್ರಿ, ಕಲ್ಲು ಇದೆ, ಲೂಗೆ ಲಾವತ್ತಿದೆ. ಇದರ ಹಿಂದಿನ ಅಕ್ಷರಕ್ಕೆ ನಾವೇನ್ ಮಾಡ್ತೀವಿ? ಗುರುವನ್ನ ಹಾಕ್ತೀವಿ. ಈ ಅಕ್ಷರಕ್ಕೆ ಲಘುವನ್ನ ಹಾಕ್ಬೇಕು. ಇಲ್ಲೂ ಒತ್ತಕ್ಷರ ಇದ್ರೆ ಮತ್ತೆ ಇದು ಗುರು ಆಗುತ್ತೆ. ಮಣ್ಣು ಒತ್ತಕ್ಷರ ಹಿಂದಿನ ಅಕ್ಷರ, ನಿಲ್ಲು ಒತ್ತಕ್ಷರದ ಹಿಂದಿನ ಅಕ್ಷರ ಗುರು, ಮೆತ್ತಗೆ ಒತ್ತಕ್ಷರದ ಹಿಂದಿನ ಅಕ್ಷರ ಗುರುವಾಗುತ್ತೆ. ಈ ನಿಯಮವನ್ನು ನೀವು ಪಾಲಿಸಿದ್ರೆ ಲಘು ಗುರುವನ್ನ ಬಹಳ ಸುಲಭವಾಗಿ ಹಾಕ್ಬೋದು. ಮುಂದಿನ ಒಂದು ವಿಡಿಯೋಗಾಗಿ ನೀವು ನಿರೀಕ್ಷೆ ಮಾಡಿ, ನನ್ನ ಚಾನಲ್ಗೆ ಪ್ರೋತ್ಸಾಹವನ್ನು ನೀಡಿ, ಹಾಗೂ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ಸ್ ಹಾಕಿ. Thank you.